ಧರ್ಮಟ್ಟಿ ಸಾಕಿನ ಮಾರಾಪುರ ಅವರು ನಮ್ಮ ಅಜ್ಜರಿಗೆ ಅರ್ಧ ತೊಲಿ ಬಂಗಾರ ಹಾಕ್ತಾ ಇದ್ದಾರೆ. ದಯಮಾಡಿ ಅಜ್ಜಾರ್ ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ ಕೇಳ್ಕೊಂಡಾರ ಸರ್. ದಯಮಾಡಿ ಅಜ್ಜಾರ್ನ ನಮ್ಮ ಹೊಸಟ್ಟಿ ಮ್ಯಾನೇಜರ್ ಸರ್ ವೇದಿಕೆಗೆ ಅವ್ರನ್ನ ಕರ್ಕೊಂಡು ಬರ್ಬೇಕು, ನೀವು ಬರ್ಬೇಕು. ಬರ್ರಿ ಮ್ಯಾನೇಜರ್ ಸರ್. ಅವ್ರ ಭಕ್ತಿದಿಂದ ಏನು ಬೇಡ್ಕೊಂಡಾರೋ ಬೇಡ್ಕೊಂಡದ್ದ ಆ ಭಗವಂತ ರೆನ್ಸಿದ ಮಲ್ಕಾರ್ಸಿದ್ದ ಅವ್ರಿಗೆ ಕೊಟ್ಟಾನ.
ಹೌದ್.
ಆ ಕೊಟ್ಟದಕ್ಕಾಗಿ ಅಜ್ಜಾರಿಗೆ ಅರ್ಧ ತೊಲಿ ಬಂಗಾರನ ಸುಮಾರಾಗಿ ನೀವೆಲ್ಲ ನೋಡಿದಿರಿ.
ಹೌದ್.
ಹತ್ತು ಹದಿನೈದು ಈಗಾಗಲೇ ಅಜ್ಜಾರಿಗೆ ತುಲಾಭಾರ ಕಾರ್ಯಕ್ರಮವನ್ನು ಮಾಡಿದರು.
ಹೌದ್.
ಮಕ್ಕಳಿಲ್ದವರಿಗೆ ಸಾಕಷ್ಟು ಮಕ್ಕಳುಗಳ ಭಾಗ್ಯನೂ ಕೂಡ ಅವ್ರು ಕೊಟ್ಟಿದ್ದರು.
ಹೌದ್.
ಬಂದಿರತಕ್ಕಂಥ ಭಕ್ತರ ಕಷ್ಟಗಳನ್ನು ದೂರ ಮಾಡಿ ಸಂತೋಷ ಪಡಿಸ್ತಕ್ಕಂಥ ಶಕ್ತಿ ಹೊಂದಿದವರು ಯಾರಾದ್ರೆ ಸಿದ್ದಪ್ಪ ಮಹಾರಾಜರು. ದಯಮಾಡಿ ಅವರು ವೇದಿಕೆಗೆ ಬರಬೇಕು. ನಮ್ಮ ಸಿದ್ದಪ್ಪನ ಪೂಜಾರಿ ಅವರು, ಅವರಿಗೆ ಮಾರಾಪುರದ ಶ್ರೀಯುತ ವಿಠ್ಠಲ ಹಾಗೂ ನಿಮ್ಮ ಹೆಸರು ಅಲ್ಲಪ್ಪ ಶಿವಪ್ಪ ಧರ್ಮಟ್ಟಿ ಅವರು ಅರ್ಪಿಸಾಕ್ತಾರೇನ್ರಿ ಈಗ? ಅಲ್ಲಪ್ಪ ಶಿವಪ್ಪ ಧರ್ಮಟ್ಟಿ ಅವರು ಸಿದ್ದಪ್ಪ ಪೂಜಾರಿ ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ. ಪೂಜಾರಿ ಅವರಿಗೆ ವಿಶೇಷವಾಗಿ ಅರ್ಧ ತೊಲಿ ಬಂಗಾರದ ಹಣವನ್ನು ಮುಟ್ಟಿಸ್ತಾ ಇದ್ದಾರೆ. ದಯಮಾಡಿ ಅವರು ತೆಗೆದುಕೊಳ್ಬೇಕು. ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವರು ಬಂದಿದ್ದಾರೆ, ಅವರು ಕೂಡ ಅದರಲ್ಲಿ ಎದ್ದು ನಿಂತ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಬರ್ರಿ ಚಂದ್ರು ಮಾಸ್ತರ್, ನೀವು ಓಕೆ ಇಲ್ಲ ಸರ್, ಓಕೆ, ಧನ್ಯವಾದಗಳು ಸರ್ ತಮಗೆ. ಮತ್ತೆ ನಿಮಗೆ ಭಗವಂತ ಧನ್ಯ ದೌಲತ್ತು ಸಿರಿ ಸಂಪತ್ತು ಕೊಡ್ಲಿ, ದಾಸೋಗ ಮಾಡ್ತಕ್ಕಂಥ ಭಾಗ್ಯ ಆ ಸದ್ಗುರು ಅರಣ್ಯ ಸಿದ್ಧ ಮಲ್ಕಾರ ಸಿದ್ಧ ನಿಮಗೆ ಕೊಡ್ಲಿ ಅಂತ ತಿಳಿದ ಬೇಡಿಕೊಂಡು ಈಗ ಪದ್ಯವನ್ನ ನಮ್ಮ ಮುರುಘಾನೂರದ ಅಮೋಘ ಸಿದ್ದೇಶ್ವರ ಡೋಯಿನ ಗಾಯನ ಸಂಘ ಹನುಮಂತ ಯಾವ್ರು ಸಾಕಿನ ಮುರುಘಾನೂರು, ತಾಲೂಕು ಜೇವರ್ಗಿ, ಜಿಲ್ಲಾ ಗುಲ್ಬರ್ಗ ತಂಡದಿಂದ ಆಗಮಿಸಿದ್ದಾರೆ.
ಯಾವ್ರೀಪ? ಹೌದ್ ಹೌದ್. ಹಾ ಹಾ. ಜಿಲ್ಲಾ ಯಾವ್ದ್ರೀಪ? ಗುಲ್ಬರ್ಗ.
ಗುಲ್ಬರ್ಗಲೆಪ್ಪ.
ಹೌದ್.
ಈಗ ಮುರುಘಾನೂರು ಚಂದ್ರು ಮಾಸ್ತರ್ ಅವರು ಡೋಳಿನ ಹಾಡ ಹಾಡಾಕತ್ತರಂದ್ರೆ ಅವರ ಅವರ ಒಂದು ಪದ್ಯ ಹಾಡಿದ ನಂತರ ಅವ್ರ ಬದಲು ಹೇಳ್ತಾ ಇದ್ದೇನೆ ಸರ್ನ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಬ್ರು ಒಳ್ಳೆಯ ಕಲಾವಿದರು ನಮ್ಮ ಭಾಗಕ್ಕೆ ಬಂದಿದ್ದಾರೆ ಸರ್. ಅವ್ರು ಎದ್ದು ನಿಂತು ಹಾಡಾಕತ್ತಾರ ಅಂದ್ರೆ ಸಾಕ್ಷಾತ್ ಮನವಿ ಮದಗೊಂಡ ಮಹಾರಾಜ್ರ ಎದ್ದು ಕುಣಿಯಾಕತ್ತಾರ ಅಂತ ನಿಮ್ಗೆ ಅನಿಸ್ಬೇಕು. ಅವ್ರ ಹಾಡ ಯಾರು ಕೇಳಿರ ಅವರಿಗೆ. ಇನ್ನು ಉಳಿದವ್ರಿಗೆ ಏನು ಬೇಕೋ ಅದನ್ನು ಕೊಡ್ತಕ್ಕಂಥ ಸಾಮರ್ಥ್ಯದ ಶಕ್ತಿ ಅದ ಅವರಲ್ಲಿ. ಸದ್ಗುರುನಾಥ ಅವ್ರಿಗೆ ಕೊಟ್ಟಾನ ಸಾಕಷ್ಟು ಧನ್ಯ ದೌಲತ್ತು ಸಿರಿ ಸಂಪತ್ತು ಇದ್ರೂ ಕೂಡ ಈ ಡೊಳ್ಳಿನ ಹಾಡಿನೊಳಗಿರ್ತಕ್ಕಂಥ ನೆಮ್ಮದಿ ಸಂತೋಷ ಆನಂದ ಬ್ಯಾರೆದ್ರಾಗಿಲ್ಲ ತಿಳಿದು ಈ ಕಾಯಕಕ್ಕೆ ಬೆನ್ನು ಹತ್ತಿದ್ದಾರೆ. ಅವರು ಪ್ರವಚನ ಪಟುನು ಹೌದು, ತಿಂಗಳಾನುಗಂಟ್ಲೆ ಪ್ರವಚನ ಹೇಳ್ತಕ್ಕಂಥ ಒಬ್ಬ ಒಳ್ಳೆ ಪ್ರವಚನ ಪಟು, ಮಾತಿನ ಮುತ್ತು ಇವತ್ತು ನಮ್ಮ ಬಸ್ತಾಡ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್. ದಿಮ್ಮನ ಪ್ರಾರಂಭ ಮಾಡ್ತಾ ಇದ್ದಾರೆ. ಮಧ್ಯದಾಗ ಅವ್ರ ಮಾರ್ಗ ಹಾಡೋ ಮುಂದೆ ಬಂದು ಮಾತಾಡ್ತಾ ಇದ್ದಾನೆ. ಈ ಕಡೆ ತಂಗಿ ಬದಲು ಆನಂತರ ಹೇಳ್ತೇನೆ ನಾ, ಯಾಕಂದ್ರೆ ಇದು ಹಗರಿಲ್ರಿ, ಇದು ಮೂರ್ತಿ ಸಣ್ಣದಾದ್ರೂ ಕೀರ್ತಿ ಭಾಳ ದೊಡ್ಡದತ್ತೆ. ನಮ್ಮ ಸಿರ್ಕನಹಳ್ಳಿ ಸಕುಬಾಯಿ ಇದೆ. ಯಾಕಂದ್ರೆ ಕೇಳಿದ್ರೆ ಅವ್ರ ಗುರುಗಳು ಹೆಬ್ಬುಲಿ ಅಂತ ಹೆಸರದ ಹಾಲು ಮತದೊಳಗೆ ಅಂಥವ್ರ ಶಿಶುಮಗಳು ಇವತ್ತಿಲ್ಲಿ ಹಾಡ್ಲಿಕ್ಕೆ ಬಂದಿದ್ದಾಳೆ. ನೋಡೋಣ, ವಿಷಯ ಯಾವ್ದಾರೇ ಒಂದು ಇಡ್ತೀವಿ. ಭಾಳ ಸುಂದರವಾಗಿ ಹಾಲು ಮತದಾಗ ಪ್ರಶ್ನೆ ಮಾಡ್ಕೋ ತೆಗ್ದು ಹೊತ್ತಿರ್ತಕ ತಾವ್ಯಾರೂ ಮಲಗಿರ್ಬಾರ್ದು. ಈಗೇನು ಮಲ್ಕೊಂಡಾರ ಅವ್ರೇನು ಎಬ್ಬಿಸ್ಬೇಡ್ರಿ ಅವು. ಹಾಂ, ಮನ್ಕೋಲಿ ಅವ್ರು. ಓಕೆ.
ಹಲೋ. ಶ್ರೀ ಮಾಳಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಸಾಕಿನ ಬಸ್ತವಾಡ ಗ್ರಾಮದ ಆ, ಶ್ರೀ ಅರಣ್ಯ ಸಿದ್ದೇಶ್ವರ ಮೇಳ ಆಯಾ ಪ್ರೀತಿಯ ಅಣ್ಣನ ಬಳಗದವರು ತಂಗಿ ತಮ್ಮೂರ್ ತನಕ ಬಂದ ತಿಳ್ಕೊಂಡ.
ಹೌದು. ಹೌದ್. ಹೌದ್. ಹೌದಾ? ಹೌದ್, ಮೇಲಾಗಿ ಶಿವರಾಯ್ ಮಾಸ್ತರ್ ಶಿಶು ಮಕ್ಕಳ್ರಿಪ್ಪ.
ಶಿವರಾಯ ಮಾಸ್ತರ್ ಶಿಷ್ಯ ಮಕ್ಕಳಾಗಿರ್ತಕ್ಕಂಥವ್ರು ಆ ಅಣ್ಣನ ಬಳಗದವರು ತಂಗಿಗೆ ಪುಷ್ಪದ ಮಾಲೆ ಕುರುಕುರಿ ಹಾಕಿ
ಹೌದ್. ಹೌದು, ಮ್ಯಾಲ ಒಂದು ಬಡೆ ಸೊಪ್ಪಿನ ಚೀಟ್ ಹಾಕ್ಯಾರ ನೋಡ್ರಿ.
ಹಾಕಿ ಐವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರೆ.
ಹೌದ್.
ಅಂತ ಅಣ್ಣಂದಿರ ಆಶೀರ್ವಾದ ಸದಾ ತಂಗಿ ಮೇಳಗಿರೋ ತಿಳ್ಕೊಂಡ ಅವ್ರು ಕೊಟ್ಟಿರ್ತಕ್ಕಂಥ ಮಾನ ಸನ್ಮಾನವನ್ನು ಭಕ್ತಿಯಿಂದ ಸ್ವೀಕಾರ ಮಾಡ್ತೇನೆ.
ಹೌದ್. ಹೌದ್ ಹೌದು. ಫೋಟೋ ಹಿಡಿಯತ್ತಮ್ಮ.
ಇದೇಗ ನೂರ ಒಂದ್ ರೂಪಾಯಿ ಕೊಟ್ಟವ್ರ ಹೆಸರೇನ್ರಿ?
ಹೆಸರು ಹೇಳ್ರಿ, ರೊಕ್ಕ ಕೊಟ್ಟವ್ರದ್ದು ಹೆಸರು ಹೇಳ್ತೀರೇನಿಲ್ರಿ?
ಹಣ ಕೊಟ್ಟಿರ್ತಕ್ಕಂಥ ನಮ್ಮ ಬಿರ್ಲಿಂಗೇಶ್ವರ ಡೋಳಿನ ಗಾಯನ ಸಂಘ ಸಾಕಿನ ಬಸ್ತವಾಡ ಗ್ರಾಮದ ಮಲ್ಕಾರಣ್ಣವರು ಒಂದು ಹೂವಿನ ಹಾರ ಐವತ್ತು ರೂಪಾಯಿ ಗಂಟಿ ಸರ್ಗೆ ಹೋಗಿ ಮುಟ್ಲಿ ಅಂತ ಹೇಳಿ ಆ, ಆಶೀರ್ವಾದ ರೂಪಾಯಿ ಕೊಟ್ಟಿದ್ದಾರೆ.
ಹೌದ್.
ಅವ್ರು ಮಾಡ್ತಕ್ಕಂಥ ಗಾಯಕದಲ್ಲಿ ಮುತ್ಯ ಮಾಳಿಗರಾಯ, ಜಗದ್ಗುರು ರೇವಣ ಸಿದ್ಧ, ಯೋಗಿನಾಥ ಅಮೋಘ ಸಿದ್ಧ, ರೇಣ್ ಸಿದ್ಧ, ಮಲ್ಕಾರ ಸಿದ್ಧ ಧನ್ಯದ ಉಲತ ಸಿರಿ ಸಂಪತ್ತು ಕೊಟ್ಟ ಅವ್ರ ಮೇಳವು ಕೂಡ ಜಗತ್ತಿನ ತುಂಬ ಜೈಬೇರಿ ಹೊಡಿಲಿ ಅಂತ ತಿಳಿದ ಆ ಐವತ್ತು ರೂಪಾಯಿ ಒಂದು ಹೂವಿನ ಮಾರನ್ನ ಸ್ವೀಕಾರ ಮಾಡ್ತಾ ಇದ್ದೇನೆ.
Hello hello ಹೌದು. Hello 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 hello.
ಸಕುಬಾಯಿಗೆ ಕೊಟ್ಟಿರ್ತಕ್ಕಂಥ ಹೆಸರು ಹೇಳ್ಬೇಕು ಸರ್, ಅವ್ರು ಯಾರು ಕೊಟ್ಟರಿ?
Hello hello hello. ಇಲ್ಲ, ಇದಕ್ಕೆ ಇದಕ್ಕೆ ತೆಗೆದೇ ಬಿಟ್ಟವ.
ಏ ಕೊಟ್ಟಾರಿ ಹೇಳೈತ್ರಿ ಅವ್ರದ್ದು.
ಹಲೋ
ಗುಪ್ತ ಕಾಣಿಕೆ ಸ್ವೀಕರಿಸ್ಬಿಡ್ರಿ, ಏನ್ ಮಾಡ ಮತ್ತೆ ಕೇಳ್ರಿ.
ಹಲೋ.
ಯಾವ ಹಿರಿಯರಾಗಿರ್ತಕ್ಕಂಥವ್ರು ಆರಾಣ ಸಿದ್ಧನ ಪೂಜಾರಿಗಳ ಕರೆ ಹೆಸರು ಹೇಳಿಲ್ಲ.
ಯಾರ್ರಿಪ್ಪ?